ಉದಯಪುರದ ಅರಮನೆಯಲ್ಲಿ ಅದ್ದೂರಿ ಆರತಾಕ್ಷತೆ. ನಟಿ ರಶ್ಮಿಕಾ ಮಂದಣ್ಣ ಅವರು ರಾಜಸ್ಥಾನದ ರಾಯಲ್ ಪ್ಯಾಲೇಸ್ನಲ್ಲಿ ಸಪ್ತಪದಿ ತುಳಿಯಲಿದ್ದಾರೆ. ರಾಜಸ್ಥಾನದ ಉದಯಪುರದ ಅರಮನೆಯಲ್ಲಿ ರಶ್ಮಿಕಾ ಕಲ್ಯಾಣ. ಅವರ ನಿಶ್ಚಿತಾರ್ಥ ಅಕ್ಟೋಬರ್ 3ನೇ ತಾರೀಕು 2025ರಂದು ವಿಜಯ್ ಅವರ ಹೈದರಾಬಾದ್ ನಿವಾಸ ಏನಿದೆಯಲ್ಲ ಅಲ್ಲೇ ನಡೆದಿದೆ ಅಂತ ಹೇಳಿದ್ದಾರೆ. ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ರಶ್ಮಿಕಾ ಕಲ್ಯಾಣ ಡೇಟ್ ಫಿಕ್ಸ್ ಯಾವಾಗ ಏನು ನೋಡೋಣ. ಎಸ್, ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದ ಕೂರ್ಗು ಬೆಡಗಿ ರಶ್ಮಿಕಾ ಮಂದಣ್ಣ ಮದುವೆ ಗಾಸಿಪ್ ಬಗ್ಗೆ ಅಂತೂ ಇಂತೂ ಫೈನಲಿ ತೆರೆಯನ್ನ ಎಳೆದಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ತಮ್ಮ ಬಹುಕಾಲದ ಗೆಳೆಯ ವಿಜಯ್ ದೇವರಕೊಂಡ ಅವರನ್ನ ವರಿಸುವುದಕ್ಕೆ ರೆಡಿಯಾಗಿದ್ದಾರೆ. ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ವಿವಾಹ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಟಾಲಿವುಡ್ನ ಅತ್ಯಂತ ಪ್ರೀತಿಯ ಜೋಡಿಯ ಅಭಿಮಾನಿಗಳು ಕಾಯುವಿಕೆ ಶೀಘ್ರದಲ್ಲೇ ಮುಗಿಬಹುದು. ಕಳೆದ ತಿಂಗಳು ರಹಸ್ಯವಾಗಿ ನಿಶ್ಚಿತಾರ್ಥ ಮಾಡಿಕೊಂಡ ನಂತರ ನಟಿಯಾದ ರಶ್ಮಿಕಾ ಮಂದಣ್ಣ ಹಾಗೆ ನಟ ವಿಜಯ್ ದೇವರಕೊಂಡ ಫೆಬ್ರವರಿ 2026ರಲ್ಲಿ, ಅಂದ್ರೆ ಮುಂದಿನ ವರ್ಷ ವಿವಾಹ ಆಗೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಕ್ಯೂಟ್ ಕಪಲ್ ರಶ್ಮಿಕಾ ಮಂದಣ್ಣ ಹಾಗೆ ವಿಜಯ್ ದೇವರಕೊಂಡ ಇಬ್ಬರು ಇತ್ತೀಚೆಗಷ್ಟೇ ತಮ್ಮ ವಿವಾಹ ನಿಶ್ಚಿತಾರ್ಥ ಮುಗಿಸಿಕೊಂಡಿದ್ದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಆದ್ರೆ ಈಗ ಮದುವೆಗೆ ಅಣಿಯಾಗ್ತಿದ್ದಾರೆ. ಇದೀಗ ಫೆಬ್ರವರಿಯಲ್ಲೇ ಮದುವೆ ನಡೆಯುತ್ತೆ ಅನ್ನೋದು ಬಹುತೇಕ ಖಚಿತ ಆಗ್ತಿದ್ದಂತೆ 2026 ಫೆಬ್ರವರಿ 26ರಂದು ರಾಜಸ್ಥಾನದ ಉದಯಪುರದಲ್ಲಿ ಈ ಜೋಡಿ ಹಸಿಮಣೆ ಏರೋದಕ್ಕೆ ಸಜ್ಜಾಗಿದೆ ಅನ್ನುವಂಥ ಮಾಹಿತಿ ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ. ಸಹಜವಾಗಿ ದಕ್ಷಿಣ ಭಾರತದಲ್ಲಿ ಮದುವೆಯನ್ನ ಹುಡುಗಿಯ ಅಂದ್ರೆ ಏನು ಹುಡುಗಿಯ ಮನೆಯವರೇ ನಡೆಸ್ಕೊಡೋದ್ರಿಂದ ರಶ್ಮಿಕಾ ಅವರ ತವರೂರಾದ ಕೊಡಗಿನಲ್ಲೇ ಮದುವೆ ನಡೆಯಬಹುದು ಅಂತ ಕೆಲವರು ಊಹೆಯನ್ನ ಮಾಡಿದ್ರು. ಇನ್ನು ಕೆಲವರು ರಶ್ಮಿಕಾ ಅವರು ತೆಲುಗು ಚಿತ್ರರಂಗದಲ್ಲೇ ಈಗ ಹೆಚ್ಚು ಸಕ್ರಿಯ ಆಗಿರೋದ್ರಿಂದ ಮದುವೆ ಮೇ ಬಿ ಹೈದರಾಬಾದ್ನಲ್ಲೇ ನಡೀಬಹುದು ಅಂತ ಊಹೆಯನ್ನ ಮಾಡಿದ್ರು. ಆದ್ರೆ ಇವರಿಬ್ಬರ ಮದುವೆ ರಾಜಸ್ಥಾನದ ಉದಯಪುರದಲ್ಲಿ ನಡೆಯುತ್ತೆ ಅಂತ ಆಪ್ತ ಮೂಲಗಳು ತಿಳಿಸಿದೆ. ತೆಲುಗು ನಟ ವಿಜಯ್ ದೇವರಕೊಂಡ ಹಾಗೆ ರಶ್ಮಿಕಾ ಮಂದಣ್ಣ ಸಾಕಷ್ಟು ವರ್ಷಗಳಿಂದ ಡೇಟಿಂಗ್ ಅನ್ನ ನಡೆಸ್ತಿದ್ರು ಅನ್ನುವ ಚರ್ಚೆ ಬಹಳ ದಿನಗಳಿಂದ ನಮಗೂ ಕೂಡ ಗೊತ್ತಿತ್ತು. ಆದ್ರೆ ನಾವಿಬ್ರು the best friends ಅಂತ ಅವರಿಬ್ರು ಕೂಡ ಹೇಳ್ಕೊಂಡು ಬರ್ತಿದ್ರು. ಆದ್ರೆ ಇತ್ತೀಚೆಗೆ ಇವರ ಎಂಗೇಜ್ಮೆಂಟ್ ನಡೆದಿದೆ, ಎಲ್ಲಾ ಕಡೆ ಗುಲ್ಲಾಗಿದೆ. ಇದೀಗ ಮದುವೆ ದಿನಾಂಕದ ಬಗ್ಗೆಯೂ ಕೂಡ ಚರ್ಚೆ ಶುರುವಾಗಿದೆ. ಟಾಲಿವುಡ್ ಜೋಡಿ ಮುಂದಿನ ವರ್ಷ ಹಸಮಣೆ ಏರೋದಕ್ಕೆ ಸಜ್ಜಾದ ಬೆನ್ನಲ್ಲೇ ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ ಕೂಡ ಮಾಡ್ತಿದ್ದಾರೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದ್ರೂ ಗೀತಾ ಗೋವಿಂದಂ ಚಿತ್ರದಲ್ಲಿ ಮೊದಲ ಬಾರಿಗೆ ಇಬ್ಬರು ಕೂಡ ಒಟ್ಟಿಗೆ ನಟಿಸಿದ್ರು. ಆ ಬಳಿಕ ಡಿಯರ್ ಕಾಮ್ರೇಡ್ ಚಿತ್ರದಲ್ಲಿ ಜೋಡಿ ಜೊತೆಯಾಗಿತ್ತು. ಖಾಸಗಿ ನಿಶ್ಚಿತಾರ್ಥದ ನಂತರ ರಾಯಲ್ ವೆಡ್ಡಿಂಗ್ ಬಗ್ಗೆ ಸುದ್ದಿ ಜೋರಾಗಿಯೇ ಇದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡ್ತಾ ಇರುವಂತಹ ವರದಿಗಳ ಪ್ರಕಾರ ರಶ್ಮಿಕಾ ಹಾಗೆ ವಿಜಯ್ ಅವರ ವಿವಾಹ ಇದೇ 26 ಅಂದ್ರೆ ಫೆಬ್ರವರಿ 2026 ನಡೆಯುತ್ತೆ, ಅದು ಕೂಡ ರಾಜಸ್ಥಾನದ ಉದಯಪುರದಲ್ಲಿ ಅನ್ನೋದು ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಐಷಾರಾಮಿ ಅರೆಮನೆಯಲ್ಲಿ ನಡೆಯುವ ಮದುವೆಗೆ ಯಾರ್ಯಾರೆಲ್ಲ ಸಾಕ್ಷಿ ಆಗ್ತಾರೆ? ಯಾಕಂತಂದ್ರೆ ಸಾಕಷ್ಟು ಸಂದರ್ಭಗಳಲ್ಲಿ ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸಿಕೊಳ್ತಿದ್ರು. ವಿಜಯ್ ಮನೆಯ ಹಬ್ಬ ಹರಿದಿನಗಳಲ್ಲೂ ಕೂಡ ಆತ್ಮೀಯ ಸ್ನೇಹಿತರು ಅನ್ನೋದು ಗೊತ್ತಿದೆ. ಆದ್ರೆ ವಿಜಯ್ ಫ್ಯಾಮಿಲಿ ಜೊತೆಯಲ್ಲಿ ಏನು ರಶ್ಮಿಕಾ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರು, ವಿದೇಶ ಪ್ರವಾಸವನ್ನು ಕೂಡ ಕೈಗೊಳ್ತಾ ಇದ್ರು. ಆದ್ರೂ ಕೂಡ ಏನು ಅಂತ ಕೇಳಿದ್ರೆ ಯಾರೊಬ್ಬರ ಜೊತೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ವಿಜಯ್ ಸ್ನೇಹಿತರ ಜೊತೆ ರಶ್ಮಿಕಾ ಕೂಡ ಪ್ರವಾಸಗಳಿಗೆ ಹೋಗ್ತಿದ್ರು. ಸದ್ಯ ರಶ್ಮಿಕಾ ಮಂದಣ್ಣ ನಟನೆಯ the girl friend cinema ಬಿಡುಗಡೆ ಆಗಿದೆ. ಕನ್ನಡ ನಟ ದೀಕ್ಷಿತ್ ಶೆಟ್ಟಿ ಜೊತೆ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 5 ಭಾಷೆಗಳಲ್ಲಿ ಸಿನಿಮಾ ಬಿಡುಗಡೆ ಆಗುತ್ತೆ. ಮುಂದಿನ ವರ್ಷ ಫೆಬ್ರವರಿ 26ರಂದು ರಾಜಸ್ಥಾನದ ಉದಯಪುರದಲ್ಲಿರುವ ಪ್ಯಾಲೇಸ್ ಹೋಟೆಲ್ನಲ್ಲೇ ವಿಜಯ್ ಹಾಗೆ ರಶ್ಮಿಕಾ ಮದುವೆ ನಡೆಯುತ್ತೆ. ಇನ್ನೇನು ಕೆಲವೇ ಕೆಲವು ಆಪ್ತರಿಗೆ ಮಾತ್ರ ಮದುವೆಗೆ ಆಮಂತ್ರಣವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮದುವೆ ಸಿದ್ಧತೆ ನಡೀತಾ ಇದ್ದು, ಆದ್ರೆ ಅಧಿಕೃತವಾಗಿ ಇಬ್ರು ಈ ಬಗ್ಗೆ ಮಾತಾಡಬೇಕಾಗಿದೆ. ಈ ಹಿಂದೆ ಕನ್ನಡ ನಟ ರಕ್ಷಿತ್ ಶೆಟ್ಟಿ ಜೊತೆ 2016ರಲ್ಲಿ ಬಂದಂತಹ ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ರಶ್ಮಿಕಾ ಮಂದಣ್ಣ ಚಿತ್ರರಂಗವನ್ನ ಅದ್ಧೂರಿಯಾಗಿ ಪ್ರವೇಶವನ್ನ ಮಾಡ್ತಾರೆ. ರಿಷಬ್ ಶೆಟ್ಟಿ ನಿರ್ದೇಶನದ ಈ ಚಿತ್ರದಲ್ಲಿ ಕೊಡಗಿನ ಕುವರಿ ಗೆದ್ದಿದ್ರು. ಅದೇ ಸಮಯದಲ್ಲಿ ರಕ್ಷಿತ್ ಶೆಟ್ಟಿ ಅವರನ್ನ ಪ್ರೀತಿಸೋದಕ್ಕೆ ಆರಂಭ ಮಾಡಿದ್ರು. ಬಹಳ ಬೇಗನೆ ಎಂಗೇಜ್ಮೆಂಟ್ ಕೂಡ ನಡೀತು. ಚಲೋ ತೆಲುಗು ಚಿತ್ರದ ಮೂಲಕ ರಶ್ಮಿಕಾ ತೆಲುಗು ಚಿತ್ರರಂಗವನ್ನ ಪ್ರವೇಶ ಮಾಡ್ತಾರೆ. ಗೀತಾ ಗೋವಿಂದಂ ಸಿನಿಮಾ ಬಳಿಕ ರಕ್ಷಿತ್ ಹಾಗೆ ರಶ್ಮಿಕಾ ಎಂಗೇಜ್ಮೆಂಟ್ ಏನಿದೆಯಲ್ಲ, ಆ ಎಂಗೇಜ್ಮೆಂಟ್ಗೆ ತೆರೆ ಬೀಳುತ್ತೆ, ಅಂದ್ರೆ ಮುರಿದು ಬೀಳುತ್ತೆ. ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ಕೊಡಗಿನ ಚೆಲುವೆ ಬ್ಯುಸಿ ಆಗ್ಬಿಡ್ತಾರೆ. ಬಾಲಿವುಡ್ ಅಂಗಳಕ್ಕೂ ಕೂಡ ಹೋಗಿ ಸಕ್ಸಸ್ ಅನ್ನ ಕಾಣ್ತಾರೆ. ಬಳಿಕ ಕನ್ನಡ ಸಿನಿಮಾಗಳಲ್ಲಿ ಆಕೆ ಅಷ್ಟೊಂದು ನಟಿಸ್ಲಿಲ್ಲ. ತಮ್ಮ ಹೇಳಿಕೆಗಳಿಂದ ಕನ್ನಡ ಸಿನಿ ರಸಿಕರ ಆಕ್ರೋಶಕ್ಕೂ ಕೂಡ ರಶ್ಮಿಕಾ ಮಂದಣ್ಣ ಗುರಿಯಾಗಿದ್ದು ಉಂಟು. ಸೊ ಈಗ ಫೈನಲಿ ರಶ್ಮಿಕಾ ಮಂದಣ್ಣ ನಟಿಸಿದಂಥ ಸಿನಿಮಾಗಳೆಲ್ಲ ಗೆಲ್ತಾ ಇದೆ. ಅದೃಷ್ಟ ಆಕೆಯ ಜೊತೆಗಿದ್ದು ಸ್ಟಾರ್ ನಟರ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಕೂಡ ಸಿಗ್ತಾ ಇದೆ. ಪುಷ್ಪ 2, ಚಾವಾ, ತಮ್ಮ ಚಿತ್ರಗಳು ಇತ್ತೀಚೆಗೆ ಸಕ್ಸಸ್ ಕೂಡ ಕಂಡಿದೆ. ಸಲ್ಮಾನ್ ಖಾನ್ ಅವರ ಜೊತೆಯಲ್ಲೂ ಕೂಡ ನಟಿಸಿದ್ದಾರೆ. ಸಿಕಂದರ್ ಸಿನಿಮಾ ಮಾತ್ರ ಒಂದೇ ಒಂದು ಕಡೆ ಸೋತೋಯ್ತು ಅಂತ ಹೇಳ್ಬೋದು. ಬಾಲಿವುಡ್ ನಟಿಯರನ್ನ ಹಿಂದಿಕ್ಕಿ ಕ್ರೇಜಿ ಪ್ರಾಜೆಕ್ಟ್ಗಳನ್ನ ರಶ್ಮಿಕಾ ಮಂದಣ್ಣ ನಟಿಸ್ತಾ ಇದ್ದಾರೆ. ಸದ್ಯ ಕಾಕ್ಟೇಲ್ 2 ಚಿತ್ರದಲ್ಲಿ ಬಣ್ಣವನ್ನ ಹಚ್ಚಿದ್ದಾರೆ. ಮೈಸಾ ಅನ್ನುವಂಥ ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಆಕೆಯ ಕೈಯಲ್ಲಿದೆ. ಈ ವಾರ ಬಿಡುಗಡೆ ಆಗಿರುವಂತಹ the girl friend ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇದೆ. ಜೋಡಿ ತಮ್ಮ ಮದುವೆ ವಿಚಾರಗಳನ್ನ ಸ್ಪಷ್ಟಪಡಿಸ್ತಾರಾ ಅಥವಾ ವದಂತಿಗಳಿಗೆ ತೆರೆ ಎಳಿತಾರಾ ಏನು ಅನ್ನೋದನ್ನ ಮುಂದಿನ ದಿನದಲ್ಲಿ ಕಾದಷ್ಟೇ ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ ನೋಡಿ, ಈ ಜೋಡಿ ಇನ್ನೂ ಅಧಿಕೃತವಾಗಿ ಸುದ್ದಿಯನ್ನ ಬಿಡುಗಡೆ ಮಾಡಿಲ್ಲ. ಯಾಕಂದ್ರೆ ದೃಢೀಕರಿಸಿದ್ರು ಕೂಡ ಈಗ ಕೇಳಿ ಬಂದಿರುವಂತಹ ಸ್ಥಳ ಆಗಿರ್ಬೋದು, ದಿನಾಂಕ ಆಗಿರ್ಬೋದು, ಈಗಾಗಲೇ ಅಭಿಮಾನಿಗಳ ಉತ್ಸಾಹವನ್ನ ಒಂದ್ ಕಡೆ ಹೆಚ್ಚಿಸಿದೆ. ಇದಕ್ಕೂ ಮೊದಲು ನಟರ ಆಪ್ತ ಮೂಲಗಳು ಕೂಡ ಪ್ರತಿಕ್ರಿಯೆ ಮಾಡಿದೆ. ಅವರ ನಿಶ್ಚಿತಾರ್ಥ ಅಕ್ಟೋಬರ್ 3ನೇ ತಾರೀಕು 2025ರಂದು ವಿಜಯ್ ಅವರ ಹೈದರಾಬಾದ್ ನಿವಾಸ ಏನಿದೆಯಲ್ಲ ಅಲ್ಲೇ ನಡೆದಿದೆ ಅಂತ ಹೇಳಿದ್ದಾರೆ. ಇನ್ನು ಕುಟುಂಬ ಸದಸ್ಯರಾಗಿರ್ಬೋದು, ಹಾಗೆ ಅವರ ಬೆರಳೆಣಿಕೆಯಷ್ಟು ಆಪ್ತ ಸ್ನೇಹಿತರು ಮಾತ್ರ ನಿಶ್ಚಿತಾರ್ಥದಲ್ಲಿ ಹಾಜರಾಗಿದ್ರು ಎನ್ನಲಾಗ್ತಾ ಇರುವಂತದ್ದು. ಇನ್ನು ರಶ್ಮಿಕಾ ಅವರ ಸೂಕ್ಷ್ಮ ದೃಢೀಕರಣ ಹಾಗೆ ವಿಜಯ್ ಅವರ ತಂಡದ ಹೇಳಿಕೆಗಳನ್ನು ಕೂಡ ಗಮನಿಸಬೇಕಾಗುತ್ತೆ. ನೋಡಿ, ನಟಿಯವರ ಚಿತ್ರ ಥಾಮಾಗಾಗಿ ಇತ್ತೀಚೆಗೆ ನಡೆದಂತಹ ಪ್ರಚಾರ ಕಾರ್ಯಕ್ರಮದಲ್ಲಿ ರಶ್ಮಿಕಾ ಅವರ ನಿಶ್ಚಿತಾರ್ಥದ ಸುತ್ತಲಿನ ವದಂತಿಗಳ ಬಗ್ಗೆ ಕೇಳಬೇಕಾಯಿತು. ನಾಚಿಕೆಯಿಂದ ನಗ್ತಾ ಎಲ್ರಿಗೂ ಇದರ ಬಗ್ಗೆ ತಿಳಿದಿದೆ ಅಂತ ಉತ್ತರವನ್ನ ಕೊಟ್ಟರು. ಸೊ ವಿಡಿಯೋ ಒಂದರಲ್ಲಿ ನಿಶ್ಚಿತಾರ್ಥದ ಉಂಗುರವನ್ನು ಕೂಡ ತೋರಿಸಿದ್ರು. ವಿಜಯ್ ಅವರ ಮೂಲಗಳು ಈ ಜೋಡಿ ಮುಂದಿನ ವರ್ಷ ಅಂದ್ರೆ ಫೆಬ್ರವರಿ 26ರಂದು ಮದುವೆ ಆಗೋದಕ್ಕೆ ಯೋಚನೆ ಮಾಡಿದೆ ಅಂತಲೂ ಕೂಡ ದೃಢಪಡಿಸಿದ್ರು. ಇದು ಫೆಬ್ರವರಿ ಸಮಾರಂಭದ ಬಗ್ಗೆ ಹೆಚ್ಚಾಗ್ತಿರುವಂತಹ ಊಹಾಪೋಹಗಳಿಗೆ ಮತ್ತಷ್ಟು ಬಲವನ್ನ ತುಂಬ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ವದಂತಿಗಳನ್ನ ಹುಟ್ಟು ಹಾಕಿತ್ತು ಆ ಉಂಗುರ. ಯಾಕಂತಂದ್ರೆ ಅಕ್ಟೋಬರ್ನಲ್ಲಿ ರಶ್ಮಿಕಾ ತನ್ನ ಸಾಕು ನಾಯಿ ಔರಾಳನ್ನ ಒಳಗೊಂಡಂತಹ ವಿಡಿಯೋವನ್ನ ಪೋಸ್ಟ್ ಮಾಡಿದಾಗ ಊಹಾಪೋಹಕ್ಕೆ ಮತ್ತಷ್ಟು ಪುಷ್ಟಿಯನ್ನ ಕೂಡ ಕೊಟ್ಟರು. ಹದ್ದಿನ ಕಣ್ಣಿನ ಅಭಿಮಾನಿಗಳು ಅವರ ಬೆರಳಿನಲ್ಲಿ ಹೊಳೆಯುವ ವಜ್ರದ ಉಂಗುರವನ್ನ ಗಮನಿಸಿದ್ರು. ಅದು ವಿಜಯ್ ಅವರ ನಿಶ್ಚಿತಾರ್ಥದ ಉಂಗುರ ಅಂತಲೂ ಕೂಡ ಹಲವರು ನಂಬಿದ್ರು. ಅದೇ ಸಮಯದಲ್ಲಿ ವಿಜಯ್ ದೇವರಕೊಂಡ ಅವರ ಕುಟುಂಬದೊಂದಿಗೆ ಆಂಧ್ರ ಪ್ರದೇಶದ ಶ್ರೀ ಸತ್ಯಸಾಯಿ ಬಾಬಾಗೆ ಭೇಟಿ ನೀಡಿದಾಗ ರಶ್ಮಿಕಾ ಉಂಗುರಕ್ಕೆ ಹೊಂದಿಕೆ ಆಗುವಂತಹ ಉಂಗುರವನ್ನ ಧರಿಸಿದ್ರು. ಒಟ್ಟಾರೆಯಾಗಿ ಏನು ರೀಲ್ನಿಂದ ರಿಯಲ್ಗೆ ಜೋಡಿ ಹೋಗ್ತಾ ಇದೆ. ರಶ್ಮಿಕಾ ಮತ್ತು ವಿಜಯ್ ಮೊದಲ ಬಾರಿಗೆ ಗೀತಾ ಗೋವಿಂದಂ ಸೆಟ್ನಲ್ಲಿ ಭೇಟಿಯಾದರು. ಅಲ್ಲಿ ಅವರ ಕ್ರೇಜ್ ಕೆಮಿಸ್ಟ್ರಿ ಏನಿದೆಯಲ್ಲ, ನಿಜಕ್ಕೂ ಕೂಡ ವರ್ಕೌಟ್ ಆಯಿತು ಅಂತಲೇ ಹೇಳ್ಬೋದು. ಇದು ಅವರ ಆನ್ ಸ್ಕ್ರೀನ್ ಸಂಪರ್ಕವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಅಭಿಮಾನಿಗಳು ಬಹಳ ದಿನಗಳಿಂದ ಅನುಮಾನಿಸಿದಂತೆ ಅವರ ಆಫ್ ಸ್ಕ್ರೀನ್ ಪ್ರಣಯದ ಆರಂಭವನ್ನು ಕೂಡ ಗುರುತಿಸಿತು. ಈಗ ಸುಮಾರು 7 ವರ್ಷಗಳ ನಂತರ ಅವರ ಸಂಬಂಧ ಪೂರ್ಣ ಮಟ್ಟಕ್ಕೆ ಬಂದಿದೆ. 2026ಕ್ಕೆ ಹೆಚ್ಚು ಚರ್ಚೆಯಲ್ಲಿ ಆಗಿದ್ದಂತಹ ವಿವಾಹಗಳಲ್ಲಿ ಒಂದಾಗುವಂತಹ ನಿರೀಕ್ಷೆಯ ಮದುವೆಗೆ ಈ ಜೋಡಿ ತಯಾರಿಯನ್ನು ನಡೆಸ್ತಾ ಇದೆ. ಒಟ್ಟಾರೆಯಾಗಿ ವಿಜಯ್ ಅವರೊಂದಿಗಿನ ಸಂಬಂಧಕ್ಕೂ ಮೊದಲು ರಶ್ಮಿಕಾ 2017ರಲ್ಲಿ ನಟ ರಕ್ಷಿತ್ ಶೆಟ್ಟಿ ಅವರೊಂದಿಗೆ ನಿಶ್ಚಿತಾರ್ಥವನ್ನು ಕೂಡ ಮಾಡಿಕೊಂಡಿದ್ರು. ಅದರ ಮುಂದಿನ ವರ್ಷ ನಿಶ್ಚಿತಾರ್ಥ ರದ್ದಾಯಿತು. ಆದರೆ ಇಬ್ಬರು ಅಂದಿನಿಂದ ಸೌಹಾರ್ದಯುತ ಸಂಬಂಧಗಳನ್ನು ಉಳಿಸ್ಕೊಂಡು ಬಂದಿದ್ದಾರೆ. ವರದಿಗಳು ನಿಜವಾಗಿದ್ದರೆ ರಶ್ಮಿಕಾ ಮತ್ತು ವಿಜಯ್ ಅವರ ಉದಯಪುರ ವಿವಾಹ ದಕ್ಷಿಣ ಭಾರತದ ಭವ್ಯತೆಯೊಂದಿಗೆ ಹೈಲೈಟ್ ಆಗಲಿದೆ. ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.